ದೇವಸ್ಥಾನಗಳಿಗೆ ಹೋಗುವುದರ ಉದ್ದೇಶ ಅಲ್ಲೇನೋ ಒಂದು ಮನಃಶಾಂತಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ ಅನ್ನೋ ಮನಸ್ಥಿತಿ ಇಟ್ಕೊಂಡು ಜನ ದೇವಸ್ಥಾನಗಳಿಗೆ ಹೋಗ್ತಾರೆ. ಆದರೆ ಅಲ್ಲಿನ ಪರಿಸ್ಥಿತಿಯೇ ಬೇರೆ ಇದೆ. ಪ್ರತಿಯೊಂದಕ್ಕೂ ದುಡ್ಡು, ದರ್ಶನ ಪಡಿಬೇಕಾದ್ರೂ ದುಡ್ಡು, ಪೂಜೆ ಮಾಡಿಸ್ಬೇಕಾದ್ರೂ ದುಡ್ಡು. ಅಷ್ಟೊಂದು ನಿಮಗೆ ಸಮಯ ಇದ್ದರೆ ಒಂದಿನಾನು ಕಡಿಮೆ ಅಂದರೂ ಕೂಡ ಒಂದು ದೇವಸ್ಥಾನಕ್ಕೆ, ಯಾವುದಾದ್ರೂ ಒಂದು ದೊಡ್ಡ ದೇವಸ್ಥಾನಕ್ಕೆ ಹೋಗಿ ಬರಬೇಕಂದ್ರೆ ನಿಮಗೆ ಒಂದು ದಿನ ಸಮಯ ಹಿಡಿಯುತ್ತೆ. ಅದೇ ಸಮಯವನ್ನು ನಿಮ್ಮ ಸಲುವಾಗಿ ತಮ್ಮ ಜೀವನದ ಅಮೂಲ್ಯವಾದ ಸಮಯವನ್ನು ತ್ಯಾಗ ಮಾಡಿ ನಿಮ್ಮನ್ನು ಹೆತ್ತು ಹೊತ್ತು ದೊಡ್ಡವರನ್ನಾಗಿ ಮಾಡಿರೋ ನಿಮ್ಮ ತಂದೆ ತಾಯಿ ಅವರ ಸೇವೆಯಲ್ಲಿ ಆ ಸಮಯವನ್ನು ತೆಗೆದಿಟ್ಟರೆ ಅದಕ್ಕಿಂತ ದೊಡ್ಡ ನೆಮ್ಮದಿ, ಶಾಂತತೆ, ಸಮಾಧಾನ ಎಲ್ಲೂ ಸಿಗಲ್ಲ ಅಂತ ಅನ್ನೋದು ನನ್ನ ಭಾವನೆ. ದೇವಸ್ಥಾನಕ್ಕೆ ಹೋಗಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಒಂದು ಸತಿ ಯೋಚನೆ ಮಾಡಿ, ನಿಮ್ಮ ಸಲುವಾಗಿ ತಮ್ಮ ಅಮೂಲ್ಯವಾದ ಜೀವನವನ್ನು ತ್ಯಾಗ ಮಾಡಿರೋ ತಂದೆ ತಾಯಿಗಳ ಅವ್ರ ಕಷ್ಟ, ಅವ್ರು ಏನಾದರೂ ಅವರ ಆಶೆಗಳಿದ್ದರೆ ಅಟ್ಲೀಸ್ಟ್ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಈಡೇರಿಸೋ ಪ್ರಯತ್ನವನ್ನು, ಒಂದು ಸಣ್ಣ ಪ್ರಯತ್ನವನ್ನು ಆ ದಿನ ಮಾಡ್ಬೋದಲ್ಲ ನೀವು. ಜನದಟ್ಟಣೆ ಕಡಿಮೆ ಇರ್ತಕ್ಕಂಥ ನಿಸರ್ಗಕ್ಕೆ, ನಿಸರ್ಗದ ಸ್ಥಳಗಳಿಗೆ ಅವರನ್ನು ಕರ್ಕೊಂಡು ಹೋಗ್ಬೋದು. ಈ ಜಗತ್ತಿನಲ್ಲಿ ನಿಸರ್ಗಕ್ಕಿಂತ ಮಿಗಿಲಾದದ್ದು ಯಾವುದೂ ಇಲ್ಲ ಅಂತ ಅನ್ನೋದು ನನ್ನ ಭಾವನೆ. ಒಂದು ಸತಿ ಯೋಚನೆ ಮಾಡಿ, ನಿಮಗೆ ಸರಿ ಅನಿಸಿದರೆ ನಿಮ್ಮ ತಂದೆ ತಾಯಿಯ ಸಲುವಾಗಿ ಆ ದೇವರಿಗೆ ಹೋಗೋಕ್ಕಿಂತನೂ ಆ ದಿನವನ್ನು ಅವ್ರ ಸೇವೆಗಾಗಿ ಆ ದಿನವನ್ನು ನೀವು ಮೀಸಲಿಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ.